Corona ರೀತಿಯಲ್ಲಿ ಮತ್ತೆ ಚೀನಾದಲ್ಲಿ ಲಾಕ್ಡೌನ್ ಘೋಷಣೆ ಆಗಿದೆ. ಹೌದು, ಜನರೇ ಇಲ್ಲದ ರಸ್ತೆಗಳು, ಎಲ್ಲಿ ನೋಡಿದ್ರು ಕೂಡ ದೆವ್ವದ ರೀತಿ ಕಾಣುವಂಥ ಏರಿಯಾಗಳು, ವಾಹನ ಓಡಾಟಕ್ಕೂ ಕೂಡ ನಿಷೇಧ, ಬಾಗಿಲು ಮುಚ್ಚಿದ ಫ್ಯಾಕ್ಟರಿಗಳು, ವರ್ಕ್ ಫ್ರಮ್ ಹೋಮ್ ಮಾಡುತ್ತಾ ಇರುವಂತಹ ಉದ್ಯೋಗಿಗಳು. ಅಂದಹಾಗೆ ಇದು ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಸಮಯದಲ್ಲಿ ಕೊರೋನಾ ಭೀಕರತೆಯ ಸಮಯದಲ್ಲಿ ಲಾಕ್ಡೌನ್ ಹೇರಿದ್ದಾಗ ಕಂಡಂತಹ ದೃಶ್ಯಗಳು. ಇದೀಗ ಅದೇ ಸೀನ್ ಮತ್ತೆ ರಿಪೀಟ್ ಆಗಿದ್ದು ಕೊರೋನಾ ರೀತಿ ಮತ್ತೆ ಲಾಕ್ಡೌನ್ ಘೋಷಣೆ ಆಗಿದೆ. ಭಯ, ಎಲ್ಲೆಡೆ ಭಯ. ಇದು ಕೊರೋನಾ ಭಯ ಅಲ್ಲ, ಕೊರೋನಾ ರೀತಿಯಲ್ಲೇ ಮತ್ತೊಂದು ಭಯ ಇದೀಗ ಶುರುವಾಗಿದೆ. ಇದೀಗ ಕೊರೋನಾ ಹುಟ್ಟಿದ ದೇಶದಲ್ಲೇ ಇನ್ನೊಂದು ವೈರಸ್ ಕೂಡ ಹುಟ್ಕೊಂಡಿದೆ. ಆದ್ರೆ ಇದು ಕೊರೋನಾ ವೈರಸ್ ಮೀರಿಸುವಂತಹ ರೀತಿ ಇದ್ದು ಜನ ಕೂಡ ಇದರಿಂದ ಭಯದಿಂದ ನರಳುವಂತಾಗಿದೆ. ಮತ್ತೊಂದು ಕಡೆಯಲ್ಲಿ ಸರ್ಕಾರ ಕೂಡ ಈ ಭೀಕರತೆಯನ್ನ ನೋಡಿ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಹೀಗಿದ್ದಾಗಲೇ ಕೊರೋನಾ ರೀತಿಯಲ್ಲಿ ಮತ್ತೆ ಲಾಕ್ಡೌನ್ ಘೋಷಣೆ ಆಗಿರುವಂತದ್ದು. ಹೌದು, ಚೀನಾ ನೆಲದಲ್ಲಿ ಕೊರೋನಾ ರೀತಿ ಪರಿಸ್ಥಿತಿ ಇದೀಗ ಮತ್ತೆ ನಿರ್ಮಾಣ ಆಗಿದೆ. ಈ ರೀತಿ ನೋಡೋದಾದ್ರೆ ಇದು ಕೊರೋನಾ ಮೀರಿಸುವಂತಹ ಪರಿಸ್ಥಿತಿ ಅಂತ ಕೂಡ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಜನರು ಕೂಡ ಇದೀಗ ನಲುಗಿ ಹೋಗಿದ್ದು, ಇದೀಗ ಹ್ಯೂಮನ್ ಮೆಟಾಫಿನೋಮೋ ವೈರಸ್ ಹಾವಳಿ ಇದರ ಹಿನ್ನೆಲೆಯಲ್ಲಿ ಚೀನಾ ನೆಲದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಈ ಘಟನೆಯ ಬೆನ್ನಲ್ಲೇ ಕೊರೋನಾ ರೀತಿಯಲ್ಲಿ ಮತ್ತೆ ಲಾಕ್ಡೌನ್ ಘೋಷಣೆ ಆಗಿರುವಂತದ್ದು. ಇದೆಲ್ಲದರ ನಡುವೆ ಇದೀಗ ಚೀನಾ ದೇಶದಲ್ಲಿ ಎಲ್ಲಿ ನೋಡಿದ್ರು ಕೂಡ ಜನ ಮಾಸ್ಕ್ ಅನ್ನ ಹಾಕೊಂಡು ಓಡಾಡ್ತಾ ಇರುವಂತಹ ಸೀನ್ಗಳು ಕಂಡು ಬರ್ತಾ ಇದೆ. ಹಾಗೆ ಯಾವುದೇ ಜಾಗಕ್ಕೆ ಹೋದ್ರೂ ಕೂಡ ಅಲ್ಲೆಲ್ಲ ಸ್ಯಾನಿಟೈಸರ್ ಕಡ್ಡಾಯ ಮಾಡಲಾಗಿದೆ. ಇದು ಸಾಲದು ಎಂಬಂತೆ ಸೋಷಿಯಲ್ ಮೀಡಿಯಾ ಪೂರ್ತಿ ಇದೀಗ ಚೈನಾ ವೈರಸ್ ಸಂಬಂಧಿತ ವಿಡಿಯೋಗಳೇ ವೈರಲ್ ಆಗ್ತಾ ಇದೆ. ಹೀಗಾಗಿ ಜಗತ್ತಿನಾದ್ಯಂತ ಕೊರೋನಾ ಆತಂಕ ಮತ್ತೆ ರಿಪೀಟ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಮತ್ತೊಮ್ಮೆ ಚೀನಾ ಆರೋಗ್ಯ ತುರ್ತು ಪರಿಸ್ಥಿತಿಗೆ ಸಿಲುಕಿ ಪರದಾಟವನ್ನ ಪಡ್ತಾ ಇದ್ದು, ಈಗಿನ ಸ್ಥಿತಿಯನ್ನ ನೋಡಿದ್ರೆ ಭಾರತಕ್ಕೂ ಕೂಡ ಇದೇ ರೀತಿ ಕಂಟಕ ಎದುರಾಗುವಂತ ಆತಂಕ ಆವರಿಸಿದೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಭಾರತದಲ್ಲಿ ಮುನ್ನೆಚ್ಚರಿಕೆಯನ್ನ ಕೂಡ ವಹಿಸಲಾಗ್ತಾ ಇರುವಂತದ್ದು. ಹಾಗೆ ಜಗತ್ತಿನ ಹಲವು ದೇಶಗಳು ಚೀನಾದ ವೈರಸ್ ವ್ಯೂಹದ ಬಗ್ಗೆ ಪ್ರತಿಕ್ಷಣದ ಮಾಹಿತಿಯನ್ನ ಪರಿಶೀಲನೆ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಇಡೀ ಜಗತ್ತಿನಾದ್ಯಂತ ಕೊರೋನಾ ಸಂದರ್ಭದಲ್ಲಿ ಜನರೆಲ್ಲರೂ ಕೂಡ ಭಯಭೀತರಾಗಿದ್ರು. ಈಗ ಮತ್ತೊಮ್ಮೆ ಅದೇ ರೀತಿ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅನ್ನುವಂಥದ್ದು ಜನರಲ್ಲಿ ಭಯ ಕಾಡ್ತಾ ಇದೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.